ಆನ್ ಮಾಡಿ ತೋರಿಸ್ತೀನಿ. ಆನ್ ಮಾಡಿದಾಗ ಹೆಂಗೆ ಸೌಂಡ್ ಬರ್ತದೆ ನೋಡಿ. ಹಾಂ, ಸೊ ನಮಸ್ಕಾರ ಕನ್ನಡಿಗರೇ, ಇವಾಗ ಫ್ಲಿಪ್ಕಾರ್ಟ್ ಇಂದ ಒಂದು ಬೈಕ್ ಅನ್ನು ಆರ್ಡರ್ ಮಾಡಿದ್ದೇವೆ. ಸೊ ಇದು Electric bike. ಇಲ್ಲಿ ನೋಡಿ, ಪಂಡಾ ಒರಿಜಿನಲ್ಸ್ ಈ ತರ ಇದೆ. Brand by Joy Ninja E V. ಅಂದ್ರೆ ಇದು ಎಲೆಕ್ಟ್ರಿಕಲ್ ಇರ್ತದೆ, ಬೈಕ್ ತರ ಇರ್ತದೆ. ಇದನ್ನ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಿದೆ ನೋಡ್ಬೋದು. ಚಕ್ರಗಳೆಲ್ಲ ಇದಾವೆ. ಡುಮ್ ಡುಮ್ ಅಂತಾರಲ್ಲ, ಇದು ಹ್ಯಾಂಡಲ್, ಇದು ಬಾಡಿ ಅನ್ಬೋದು. ಇಲ್ಲೆಲ್ಲ ಎಲೆಕ್ಟ್ರಿಕ್ ಇದೆ ನೋಡ್ಬೋದು. ಸೊ ಈ ರೀತಿಲಿದೆ, ಇದು ಈ ತರ ಇದೆ ನೋಡ್ಬೋದು. Electric bike ಅಂತಾರಲ್ಲ, ಈ ತರ ಇರ್ತದೆ. ಸೊ ಎಲ್ಲ ಜೋಡಣೆ ಮಾಡಿ ತೋರಿಸ್ತೇವೆ ಹೆಂಗ್ ಕಾಣುತ್ತೆ ಅಂತ. ಲಾಸ್ಟಿಗೆ ಎ ಎಮ್ ಟ್ವೆಂಟಿ ಎಲ್ಲ ಬರೆದೈತೆ. ಇವಾಗೆಲ್ಲ ಜೋಡಣೆ ಮಾಡಿ ತೋರಿಸ್ತೇವೆ ಹೆಂಗ್ ಕಾಣುತ್ತೆ ಅಂತ ನೋಡಿ. ಈ ಸೀಟ್ ಎಲ್ಲ ನೋಡ್ಬೋದು ಇಲ್ಲಿ. ಇದು ಇಲ್ಲಿ ಪ್ಲಾಸ್ಟಿಕ್ ಇದೆಲ್ಲ ಇದೆ. ಇವಾಗ ಇಷ್ಟೆಲ್ಲ ಟೈರ್ ಎಲ್ಲ ಇದಾವಲ್ಲ, ಎಲ್ಲ ಜೋಡಣೆ ಮಾಡಿ ತೋರಿಸ್ತೇವೆ, ನೋಡ್ತಾ ಇರಿ. ಸೊ ಫ್ರೆಂಡ್ಸ್, ಇಲ್ಲಿ ಬೈಕ್ ಇದೆ ಅಲ್ಲ, ಇಲ್ಲಿ ಬೈಕ್ ಚಾರ್ಜಿಂಗ್ ಪಾಯಿಂಟ್ ಇದೆ, ಇಲ್ಲಿ ನೋಡ್ಬೋದು. ಸೊ ಇದನ್ನ ಇಲ್ಲಿ ಚಾರ್ಜಿಂಗ್ ಹಚ್ತೇನೆ, ಚಾರ್ಜಿಂಗ್ ಆಗ್ತಾ ಇದೆ, ಇಲ್ಲಿ ನೋಡ್ಬೋದು. ಇಲ್ಲೆಲ್ಲ ಇಲ್ಲಿದೆ ಡಿಜಿಟಲ್ ಆಡಿಯೋ ಪ್ಲೇಯರ್ ಇದೆಲ್ಲ ಇದೆ. ಇವಾಗ ಇದನ್ನು ಆಫ್ ಮಾಡ್ತೇನೆ. ಆಫ್ ಮಾಡಿದ್ಮೇಲೆ ನೋಡಿ, ಇವಾಗ ಇಲ್ಲಿ ಆನ್ ಮಾಡಿ ತೋರಿಸ್ತೇನೆ. ಆನ್ ಮಾಡಿದಾಗ ಹೆಂಗೆ ಸೌಂಡ್ ಬರ್ತದೆ ಅಂತ ನೋಡಿ. ಹಾಂ, ಸೊ ಈ ರೀತಿ ಎಲ್ಲ ಸೌಂಡ್ ಬರ್ತದೆ. ಮತ್ತು ಇಲ್ಲಿ ಲೈಟಿಂಗ್ಸ್ ಎಲ್ಲ ಇರ್ತದೆ, ಚಲೋವಾಗಿ ಕಾಣುತ್ತೆ. ಮತ್ತು ಇದ್ರ ನೋಡಿ, ಇಲ್ಲಿ ನೋಡಿ, ಇದು ಎಕ್ಸಲೇಟರ್ ಇರ್ತದೆ, ಇಲ್ಲಿ ನೋಡ್ಬೋದು. ಇಲ್ಲಿ ಎಕ್ಸಲೇಟರ್ನ ಈ ಥರ ಮಾಡಿದ್ರೆ ನೋಡಿ, ಇಲ್ಲ ತಿರ್ತಾ ಇರ್ತದೆ. ಇದನ್ನು ಇನ್ನೂ ಮಟ್ಟ ಜಾಯಿಂಟ್ ಮಾಡಿಲ್ಲ ನಾವು. ಇವಾಗ ಫಸ್ಟ್ ಸ್ಟಾರ್ಟಿಂಗ್ ತೊಗೊಂಬಂದಿದ್ದೇವೆ. ಸೊ ಚಾರ್ಜಿಂಗ್ ಮಾಡಿ ಆದಮೇಲೆ ಇದನ್ನು ನಾವು ಜಾಯಿಂಟ್ ಮಾಡ್ತೇವೆ. ಜಾಯಿಂಟ್ ಮಾಡಿ ಆದಮೇಲೆ ನಾವು ಇದನ್ನು ಓಡಿ ತೋರಿಸ್ತೇವೆ, ಓಕೆನಾ? ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಈ ಬೈಕಲ್ಲಿ ಸಾಂಗ್ಸ್ ಕೂಡ ಕೇಳುತ್ತೆ, ಸಾಂಗ್ ಕೂಡ ಕೇಳುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಆಪ್ಷನ್ಸ್ ಇರ್ತವೆ. ಇಲ್ಲಿ ನೋಡಿ, ಇದು ಹಾರ್ನ್ ಈ ತರ ಇದೆ ನೋಡ್ಬೋದು ಬೈಕ್ ಇದು. ಈ ಬೈಕಲ್ಲಿ ಮುಂದ್ಗಡೆ ಲೈಟಿಂಗ್ ಕೂಡ ಇದೆ ನೋಡ್ಬೋದು. ಈ ತರ ಇದೆ ನೋಡು.
हे मार हे मार.
ನಾಚ್ ನಾಚ್
हा, डान्स कर. Dance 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 कर.
ಕುಲ್ಲೆ ಚಾಲುತ್ತಾವ.
पिऊ थै नाचोला, पिऊ थै नाचोला.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಆನ್ ಆದ್ಮೇಲೆ ಈ ತರ ಸೌಂಡ್ ಬರ್ತದೆ ನೋಡಿ. ಆನ್ ಆದ್ಮೇಲೆ ಈ ತರ ಸೌಂಡ್ ಬರ್ತದೆ. ಹಾ ಬಾಬಾ ಪಾಯ್ ಬರ್ದು ಬರ್ದವ್ರು. ಹಾ, ಅವಳೆ ಅವಳೆ ಅತ್ತ ಅವಳೆ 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 ಅವಳೆ. ಇಲ್ಲಿ ಎಕ್ಸಲೇಟರ್ ಇದೆ.
ಹಾಂ, ಮಾರ್ ಮಾರ, ಜೋರ್ ಮಾರ, ಜೋರ್ ಜೋರ್
ಅರ್ಚುನ್ अशा अशा अर्चून.
ಜೋರ್ ಜೋರ್. ಸೊ ಈ ರೀತಿ ಇದೆ ಬೈಕ್ ನೋಡ್ಬೋದು. ಸೆವೆನ್ ಫಿಫ್ಟಿ ನಂಬರ್ ಇದೆ ಬೈಕಿಂದು. ಲೈಟ್ಸ್ ಎಲ್ಲ ಆನ್ ಮಾಡಿದ್ಮೇಲೆ ಈ ಥರ ಕಾಣುತ್ತೆ. ಹಾಂ.